ಬೆಳಗ್ಗೆ ಆಯಿತು ಅಂದರೆ ಸಾಕು, ಏನು ತಿಂಡಿ ಮಾಡೋದು ಅನ್ನೋದೇ ಯೋಚನೆ. ಸಾಮಾನ್ಯವಾಗಿ ನಾವು ದೋಸೆ, ಚಪಾತಿ, ಇಲ್ಲ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರವೆ ರೊಟ್ಟಿ ಈ ಥರದ್ದನ್ನೆಲ್ಲ ಮಾಡ್ತೇವೆ. ನಾನು ಈ ದಿನ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಸಾಬಕ್ಕಿ ಇಲ್ಲ ಸಬ್ಬಕ್ಕಿಯನ್ನು ಹಾಕಿ ಒಂದು ರುಚಿಯಾದಂಥ ರೊಟ್ಟಿಯನ್ನು ಮಾಡ್ತಾಯಿದ್ದೇನೆ, ಇಲ್ಲ ತಾಳಿಪೀಠ ಅಂತನಾದ್ರು ಹೇಳ್ಬೋದು. ಬನ್ನಿ ಈ ರೆಸಿಪಿಯನ್ನು ತಿಳಿಯೋಣ. ನಾನಿಲ್ಲಿ ಮೊದಲಿಗೆ ಬೇಯಿಸಿರುವಂಥ ಮೂರು ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ತುಂಬ ಸಾಫ್ಟಾಗಿ ಬೇಯಿಸ್ಕೊಳ್ಬೇಕು. ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು ಆಲೂಗಡ್ಡೆಯನ್ನು. ಅದಾದಮೇಲೆ ಈ ಆಲೂಗಡ್ಡೆಯ ಜೊತೆಗೆ ನಾನಿಲ್ಲಿ ಮುಂಚಿನ ದಿನವೇ ಸಬ್ಬಕ್ಕಿಯನ್ನು ಒಂದು ಕಪ್ ಆಗುವಷ್ಟು ನೆನೆಸಿ ಇಟ್ಕೊಂಡಿದ್ದೆ. ಒಂದು ನಾಲ್ಕರಿಂದ ಐದು ಗಂಟೆನಾದ್ರು ಚೆನ್ನಾಗಿ ನೆನಿಬೇಕು. ಇದು ಪೂರ್ತಿಯಾಗಿ ಇದರಲ್ಲಿರುವ ನೀರನ್ನೆಲ್ಲ ತೆಗೆದು ಆಲೂಗಡ್ಡೆಯೊಟ್ಟಿಗೆ ಸೇರಿಸ್ತಾ ಇದ್ದೇನೆ. ಹಾಗೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಎರಡು ಈರುಳ್ಳಿ, ಸಣ್ಣದಾಗಿ ತುರಿದಿರುವಂಥ ಒಂದು ಕಪ್ ಆಗುವಷ್ಟು ಕ್ಯಾಬೇಜ, ಹಾಗೆ ಒಂದು ಕಪ್ ಆಗುವಷ್ಟು ತುರಿದಿರುವಂಥ ಕ್ಯಾರೆಟು, ಒಂದು ಕಪ್ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ತುರಿ, ಸಣ್ಣದಾಗಿ ಹೆಚ್ಚಿರುವಂತಹ ಕರಿಬೇವು, ಮೂರರಿಂದ ನಾಲ್ಕು ಹಸಿಮೆಣಸನ್ನು ಹಾಕಿದ್ದೇನೆ ಸಣ್ಣದಾಗಿ ಹೆಚ್ಚಿ, ಒಂದು ಚಮಚ ಆಗುವಷ್ಟು ಉಪ್ಪು, ಒಂದು ಕಪ್ ಅಕ್ಕಿ ಹಿಟ್ಟನ್ನು ಬಳಸಿದ್ದೇನೆ ಇಲ್ಲಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಮೊಸರನ್ನು ಹಾಕಿ
ಅದರೊಟ್ಟಿಗೆ ಒಂದು ಚಮಚ ಅಚ್ಚ ಖಾರದ ಪುಡಿ ಹಾಗೆ ಒಂದು ಚಮಚ ಗರಂ ಮಸಾಲ ಪುಡಿಯನ್ನು ಹಾಕ್ತಾ ಇದ್ದೇನೆ. ಕಾಲು ಚಮಚ ಆಗುವಷ್ಟು ಅರಿಶಿಣವನ್ನು ಹಾಕಿ ಎಲ್ಲವೂ ಚೆನ್ನಾಗಿ ಹೊಂದಾಣಿಕೆ ಆಗುವ ಹಾಗೆ ಈ ಥರ ಕಲಿಸ್ಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ ಈ ರೀತಿಯಲ್ಲಿ, ಅಂದರೆ ನಮಗೆ ಕೈಯಲ್ಲಿ ಹಿಡಿದಾಗ ಇದು ಉಂಡೆ ಥರ ಮಾಡಲಿಕ್ಕೆ ಬರಬೇಕು. ನೀವು ಬೇಕಿದ್ದರೆ ಇದಕ್ಕೆ ರವೆಯನ್ನು ಕೂಡ ಹಾಕ್ಕೊಳ್ಬೋದು. ಒಂದು ಕಪ್ ಅಕ್ಕಿ ಹಿಟ್ಟು ಅಂತಲ್ಲ, ಹಿಟ್ಟು ಸರಿಯಾಗಿ ಇಲ್ಲದೇ ಇದ್ದರೆ ಮತ್ತು ಕಾಲು ಕಪ್ ಆಗುವಷ್ಟು ಇದರೊಟ್ಟಿಗೆ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸಿ ಹಿಟ್ಟಿನ ಹದವನ್ನು ಸರಿಯಾಗಿ ಮಾಡ್ಕೊಳ್ಬೋದು. ಅದಾದಮೇಲೆ ನಾನಿಲ್ಲಿ ಬಾಳೆ ಎಲೆಯಲ್ಲಿ ತಟ್ಕೊಳ್ತಾ ಇದ್ದೇನೆ. ನೀವು ಪಾರ್ಚ್ಮೆಂಟ್ ಪೇಪರು ಯಾವುದು ಹೋಳಿಗೆ ಮಾಡೋ ಪೇಪರ್ ಇದ್ದರೂ ಅದ್ರ ಮೇಲೂ ಕೂಡ ತಟ್ಟಿ ಮಾಡ್ಕೊಳ್ಬೋದು. ನೋಡಿ ತೆಳುವಾಗಿ ಇದು ನಿಮಗೆ ಬೇಕಾದ ರೀತಿಯಲ್ಲಿ ತಟ್ಕೊಳ್ಳಿ.
ಹಾಗೆ ಇಲ್ಲಿ ತರಕಾರಿಯನ್ನು ಕೂಡ ಹಾಗೆ ನಿಮಗೆ ಇಷ್ಟವಾದ್ದನ್ನು ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ಬಳಸಿ, ಇಂಥದ್ದೇ ಹಾಕಿ ಮಾಡಬೇಕು ಅಂತಿಲ್ಲ. ಪೂರ್ತಿಯಾಗಿ ತಟ್ಟಿ ಆದಮೇಲೆ ಕಾವಲಿಯನ್ನು ಮುಂಚೆನೇ ಬಿಸಿಗಿಟ್ಕೊಂಡಿದ್ದೆ. ಒಂದು ಚಮಚ ತುಪ್ಪವನ್ನು ಹಾಕಿ ಬಾಳೆ ಎಲೆಯ ಸಮೇತ ಕಾವಲಿಯ ಮೇಲೆ ಇಡಬೇಕು. ಒಂದು ಎರಡು ನಿಮಿಷ ಹಾಗೆಯೇ ಬಿಡಬೇಕು ಇದನ್ನು. ನೋಡಿ ನಿಧಾನವಾಗಿ ಬಿಟ್ಕೊಳ್ತಾ ಇದೆ. ಮತ್ತು ಇಲ್ಲಿ ಬಾಳೆ ಎಲೆಗೆಲ್ಲ ಅಂಟ್ಕೊಳ್ತಾ ಇಲ್ಲ, ತುಂಬಾ ಸರಿಯಾಗಿ ಬಂದಿದೆ. ನಿಧಾನವಾಗಿ ಎರಡು ಕಡೆಯೂ ಬೇಯಿಸ್ಕೊಳ್ಬೇಕು. ಹಾಗೆ ಮೇಲ್ಗಡೆಯಿಂದ ತುಪ್ಪ, ಎಣ್ಣೆ, ಬೆಣ್ಣೆ ಯಾವುದಾದ್ರೂ ಹಾಕಿ ಮೀಡಿಯಮ್ ಉರಿಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಬೇಕಾಗತ್ತೆ. ಬೇಯಿಸಲಿಕ್ಕೆ ಸ್ವಲ್ಪ ಹೆಚ್ಚು ಟೈಮು ಬೇಕು ಅನ್ನೋದು ಬಿಟ್ಟರೆ ತುಂಬ ರುಚಿಯಾದಂಥ ರೆಸಿಪಿ.
ಬೆಳಗ್ಗೆ ತಿಂಡಿಗೊಂದೇ ಅಲ್ಲದೆ ರಾತ್ರಿ ಏನಾದರೂ ಲೈಟಾಗಿ ತಿನ್ನಬೇಕು ಅಂತ ಅನಿಸಿದಾಗ ಕೂಡ ಇದನ್ನು ಮಾಡಿ ತಿನ್ಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಕೊಟ್ಟು ಕಳಿಸ್ಬೋದು. ಮಕ್ಕಳು ತುಂಬಾ ಇಷ್ಟಪಡ್ತಾರೆ ಸ್ನೇಹಿತರೆ. ನಾನು ಇದನ್ನು ಖಾರ ಖಾರವಾದಂಥ ಜುಣುಕದೊಂದಿಗೆ ಹಾಗೆ ಚಟ್ನಿ ಪುಡಿಯೊಂದಿಗೆ ಸರ್ವ್ ಮಾಡಿದ್ದೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಂದು ರುಚಿಯಾದ ಅಡಿಗೆ ವಿಧಾನದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ Parishrama Kitchen ಎಲ್ಲ ರೆಸಿಪಿಯನ್ನು ನೋಡಿ, ಯಾವುದಾದ್ರೂ ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ. ಧನ್ಯವಾದಗಳು.